ನಾನು ಫುಲ್ ಇತ್ತಕ್ ನನ್ನ ಅರೆಗಲಾಗ ಒಂಥರ ಆಟ ಇದ್ದಾನೆ ಅಂದ್ರೆ ಅಲ್ಲಿ ನಿಂತ್ಕೊಂಡ್ ಬಿಟ್ಟ. Hello, welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಅಮ್ಮ ಇಲ್ಲ, ಅಮ್ಮ ಡಾಕ್ಟ್ರಲ್ಲಿಗೆ ಹೋಗಿದ್ದಾರೆ. ಅದಕ್ಕೆ ಅಮ್ಮ ಬಂದಂದ್ರೆ ನಾನು ಸ್ವಲ್ಪ ಹೊರಗಡೆ ಹೋಗಬೇಕು, ಟೈಲರ್ ಅಂಗಡಿಗೆ ಹೋಗಬೇಕು. ಟೈಲರ್ ಅಂಗಡಿಗೆ ಹೋಗಿ ಒಂದು ಬ್ಲೌಸ್ ಸ್ಟಿಚಿಂಗ್ಗೆ ಕೊಡಬೇಕು. ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ನೋಡಿ, ಯಾವ ಟೈಲರ್ ಅಂಗಡಿಗೆ ಅಂತೇಳಿ. ನನಗೆ 2 ಡೇಸಲ್ಲಿ ಸಿಗಬೇಕು. 2 ಡೇಸು ಇಲ್ಲ, ಇವಾಗ ನಿನ್ನೆ ನಾಳೆ ಸಂಜೆಗೆ ನನಗೆ ಅದು ರೆಡಿ ಆಗಬೇಕು. ನಾಳೆ ಸಂಜೆಗೆ 1 ಡೇಗೆ ಅದು ಫುಲ್ ಆಗಬೇಕು. ಗೊತ್ತಿಲ್ಲ, ಮಾಡಿ ಕೊಡ್ತಾರಂತೇಳಿ ತಗೊಂಡು ಬನ್ನಿ ಅಂತ ಹೇಳಿದರು. ತಗೊಂಡು ಕೊಟ್ಟರು ಕೊಡ್ಬೋದು, ಕೊಡ್ಬೋದು ನೋಡ, ಗ್ಯಾರಂಟಿ ಇದೆ ಅವ್ರ ಮೇಲೆ. ಎಲ್ಲ ಕೆಲಸ ಮಾಡಿಬಿಟ್ಟು ಇವಾಗ ಹೊರಡಿದೆ. ನಮ್ಮದು ಎಲ್ಲ ಮನೆ ಕೆಲಸ ಎಲ್ಲ ಆಯಿತು. ಅಮ್ಮ ಬರ್ತೇನೆ ಅಂದರು. ಇವಾಗ ನೋಡ, ಅಮ್ಮ ಬಂದ ನಂತರ ನಾನು
ನಂತರ ನಾನು ಹೋಗಬೇಕಾಗತ್ತೆ. ಅಮ್ಮ
ರೆಡಿಯಾಗಿ ಅವ್ರು ಇವಾಗ ಬರ್ತೇನೆ ಅಂತ ಹೇಳಿದರು. ಆಮೇಲೆ ಹೋಗ್ತೀನಿ, ನೋಡ ಸಿಗುತ್ತಾ ಅಂತೇಳಿ. ಓಕೆನಾ? ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ರ ಅವ್ರಿಗೆಲ್ರಿಗೂ thank you so much. Videos ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ತಂಪು ತಂಪು ಕೂಲ್ ಕೂಲ್.
ಹಾಗೆಯೇ ಬನ್ನಿ ಬನ್ನಿ ಬನ್ನಿ, ಕೊಟ್ಟು ಬರ್ತೀನಿ.
ನಾನು
ಪಕ್ರು ನೋಡಿ ನನ್ನ ಗಾಡಿಯ ಮುಂದೆ ಓಡ್ತಾ ಇರೋದು. ಯಪ್ಪ, ನಾನು ಎಲ್ಲಿಗೂ ಹೋಗಂಗಿಲ್ಲ, ಇವಳು ಎಲ್ಲಿ ನನ್ನನ್ನು ಬಿಟ್ಟು ಹೋಗ್ತಾಳೆ ಅಂತೇಳಿ ಅವನಿಗೆ ಭಯ. ಎಷ್ಟು ಓಡ್ತಾನೆ ನೋಡಿ. ಏನೋ ಗೊತ್ತಿಲ್ಲ, ಅವನಿಗೇನು ಭಯ ಹುಟ್ಟಿದೆ ಅಂತ ಗೊತ್ತಿಲ್ಲ. ನನ್ನ ಹಿಂದ್ಗಡೆ ಓಡೋಡಿ ಬರ್ತಾನೆ. ಅದು ಹೆಂಗೆ ಓಡ್ತಾನೆ ನೋಡ್ತಾ ಇರಿ ನೋಡಿ.
<laughs> ಓಡೆಂಬೆ ಹೋ, ಹೆಂಗೆ ಬರ್ತಾ ಇದೆ ನೋಡಿ. ನಾನು ನಿಂತ್ರೆ ನಿಂತ್ಕೋತಾನೆ. ಪ್ರೀತಿ ಪ್ರೀತಿ, ಪ್ರಾಣಿಗಳ ಪ್ರೀತಿ.
ಪ್ರಾಣಿಗಳ ಪ್ರೀತಿಯನ್ನು ಯಾರೂ ಕೊಡೋಕ್ಕಾಗಲ್ಲ ನೋಡಿ. ಯಾವ ಥರ ಕೊಡ್ತಾನೆ ಅಂದರೆ, ಎಲ್ಲಿ ಹೋದ್ರೂ ನಾನೇ ಜಾಗ್ರತೆ ಮಾಡಬೇಕು ಅಂತ ಅವನ ಯೋಚನೆ. ನಾನು ಅವಳೊಟ್ಟಿಗೆ ಹೋಗಬೇಕು, ಅಲ್ಲೇ ಹತ್ತಿರ ಇರಬೇಕು, ಅವಳೊಟ್ಟಿಗೆ ಇರಬೇಕು ಅಂತ ಅವನ ಯೋಚನೆ. ಬಟ್ ನಾವೆಲ್ಲ ಗಾಡಿಯಲ್ಲಿ ಹೋಗುವಾಗ ಅವರನ್ನು ಕರ್ಕೊಂಡು ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ. ಆದರೆ ಓಡ್ಕೊಂಡು ಬರ್ತಾನೆ, ತುಂಬ ಅರ್ಧ ದಾರಿ ತನಕ ಹೋಗಿ ಬರ್ತಾನೆ. ಹೋಗಿ ಕೂತ್ಕೋ ಅಂದರೆ ಕೆಲವೊಂದು ಸರಿ ಹೋಗಿ ಕೂತ್ಕೋತಾನೆ ಮನೆಯಲ್ಲಿ, ಕೆಲವೊಂದು ಸರಿ ಓಡಿಕೊಂಡೇ ಬರೋದು, ಬಿಡಲ್ಲ. ಎಷ್ಟು ಹೋಗು ಹೋಗು ಅಂದರೂ ಹೋಗೋದೇ ಇಲ್ಲ.
ನನಗೆ ಬೇಜಾರಾಗುತ್ತೆ ಒಂದೊಂದು ಸಾರಿ ಅವನ ನೋಡುವಾಗ. ನಾನು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಕೊಡೋದು ಇವರ ಶಾಪಲ್ಲಿ ನೋಡಿ. ಇವರು ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ಹಾಗೆಯೇ ನನಗೆ ಎಷ್ಟೇ ಅರ್ಜೆಂಟ್ ಇದ್ದರೂ ಇವರು ಮಾಡಿಕೊಡ್ತಾರೆ. ಇವತ್ತಿನಿಂದ ನಾಳೆಗೆ ಕೊಟ್ಟರು ಇವರು ಮಾಡಿಕೊಡ್ತಾರೆ. ನಾನು ಇಲ್ಲೇ ಜಾಸ್ತಿ ಮಾಡ್ಕೊಳ್ಳೋದು. ವೀಡಿಯೋ ಅಂತೇಳಿ ಸ್ವಲ್ಪ ಸೈಡ್ಗೆ ಹೋದರು, ಯಾಕಂದರೆ ವೀಡಿಯೋ ಅಂದರೆ ಕೆಲವ್ರಿಗೆ ನಾಚಿಕೆ ಆಗುತ್ತೆ ವೀಡಿಯೋದಲ್ಲಿ ಬರೋಕ್ಕೆ. ಹಾಗೆಯೇ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಅಲ್ಲಿ. ಹಾಗೆಯೇ ನನಗೆ ಬ್ಲೌಸ್ ಮುಂಚೆದೆಲ್ಲ ಸೈಜೆಲ್ಲ ಕರೆಕ್ಟ್ ಇದೆ ಅಂತೇಳಿ ನೋಡ್ತಾ ಇದ್ದೆ. ಹಾಗೆಯೇ ಮಾತಾಡ್ತಾ ಇದ್ವಿ. ನಾಳೆ ಕೊಡ್ತೇನೆ ಅಂತ ಅಂದರು. ಅಷ್ಟು ಬೇಗ ಯಾರೂ ಕೊಡಲ್ಲ, ಕೆಲವರು ಲೇಟ್ ಮಾಡ್ತಾರೆ, ಕೆಲವರು ಕೊಡ್ತಾರೆ. ನನಗೆ ಇವರು ಒಂದು ಬ್ಲೌಸು ಸ್ಟಿಚ್ ಮಾಡಿದ್ದು ಚೆನ್ನಾಗಿ ಆಗಿದೆ, ಅದಕ್ಕೋಸ್ಕರ ಇಲ್ಲೇ ಕೊಡ್ತೀನಿ. ಹಾಗೆಯೇ ಅಲ್ಲಿ ಸ್ವಲ್ಪ ಮಾತಾಡಿಬಿಟ್ಟು ಅವರೊಟ್ಟಿಗೆ ನಾನು ಇನ್ನು ರಿಟರ್ನ್ ಹೋಗುವ ಅಂತೇಳಿ ರಿಟರ್ನ್ ಹೊರಡ್ತಾ ಇದ್ದೆ. ಇವಾಗ ಮನೆಗೆ
ನಾನು ಬಂದೆ. ನಾ ಬಂದೆ. ಇವಾಗ ಇಲ್ಲಿದ್ದಾನೆ ನೋಡಿ. ಆವಾಗ ರೋಡಲ್ಲಿ, ಇವಾಗ ಇಲ್ಲಿ. ಯಪ್ಪ ದೇವರನೇ, ಹೆಂಗೆ ರೋಡಲ್ಲಿ ಅಲ್ಲ ಅಲ್ಲ. ಹ್ಞೂ ಹ್ಞೂ ನಾನು ಓಡೆ ಪೋಪಪ್ಪ. ಹ್ಞೂ ಹ್ಞೂ ಇವಾಗ ನಾನು ಬಂದೆ ಅಲ್ವಾ ಮನೆಗೆ, ಅದಕ್ಕೆ ಹೆಂಗಿದೆ ನೋಡಿ. ಎಂಚಿನ ಪಾರ್ನ ಎಂಚಿನ ಪಾರ್ನ ಎಂಚಿನ ಪಾರ್ನ ತಾಕತ್ತಿಜ್ಜಿಗೆ ಪಾಪ ಪ್ರಾಯ.
ಶಾಪ್ ಅಂತ ಬಂದ್ಬಿಟ್ಟು ಇವಾಗ ಊಟ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡುವ ಅಂತೇಳಿ ಅಂದ್ಕೊಂಡೆ.
ಏನ ಪಾರ್ನ.
ಆವಾಗಷ್ಟೇ ಒಂದು ಕಾಲ್ ಬಂತು, ನಿಮ್ಮದು ಬೆಡ್ ಮತ್ತು ಕಾಟ್ ಡೆಲಿವರಿ ಆಗ್ತಾ ಇದೆ ಅಂತೇಳಿ. ಅದಕ್ಕೋಸ್ಕರ ವೆಯ್ಟಿಂಗ್ ಮಾಡ್ತಾ ಇದ್ದೆ. ಹಾಗೆಯೇ ಲೊಕೇಶನ್ ಕಳ್ಸೋಕ್ಕೆ ಕೇಳಿದ್ರು, ಲೊಕೇಶನು ಕಳಿಸಿದೆ. ಕಳಿಸ್ಬಿಟ್ಟು ಇವಾಗ ಬರ್ತಾ ಇದೆ. ನೋಡುವ ಯಾವ ರೀತಿ ಇದೆ ಅಂತೇಳಿ. ಎಷ್ಟೊತ್ತಿಗೆ ಬರ್ತಾರಂತ ಗೊತ್ತಿಲ್ಲ. ನಾನು ನಿದ್ದೆ ಮಾಡೋಕ್ಕ ಅಂತೇಳಿ ಮಲಗಿದ್ದೆ. ಬರ್ತಾ ಇದೆ ಇವಾಗ, ಇನ್ನೂ ಬಂದಿಲ್ಲ, ಕಾಯ್ತಾ ಇದ್ದೀನಿ.
ಗಾಡಿ ಬಂತು ನೋಡಿ, ಖಾಲಿ ಮಾಡ್ತಾ ಇದ್ದಾರೆ ಇವಾಗ. ಫಸ್ಟ್ ಬೆಡ್ ತೆಗಿತಾ ಇದ್ದಾರೆ. ಬೆಡ್ ನಾನು ಬುಕ್ ಮಾಡಿದಂಥ ಬೆಡ್ ನೋಡಿ ಅದು. ಹಾಗೇನೆ ಕಾಟ್ ಹೇಗಿದೆ ಅಂತೇಳಿ ನೋಡಿ ತೋರಿಸ್ತೀನಿ. ಕೊನೆಗೆ ನೋಡಿ ಅದು ಫಿಟ್ ಆದ ನಂತರ ನೋಡಿ ಫಿಟ್ಟಿಂಗ್ ಮಾಡ್ತಾರೆ ಅವರೇ. ಇವಾಗ ಇದು ಬೆಡ್ ಒಳಗಡೆ ತಂದಿಟ್ರು. ಒಳಗೆ ತಂದಿಟ್ಬಿಟ್ಟು ಇವಾಗ ಕಾಟ್ ಖಾಲಿ ಮಾಡ್ತಾ ಇದ್ದಾರೆ ನೋಡಿ. ಇದು ಕಾಟ್, ಇದು ಬಾಕ್ಸ್, ಅದರದ್ದು ಬಟ್ಟೆ ಇಡುವಂಥ ಬಾಕ್ಸ್. ಇದನ್ನೆಲ್ಲ ಫಿಟ್ಟಿಂಗ್ ಮಾಡಿದ ನಂತರ ನಾನು ತೋರಿಸ್ತೇನೆ ನಿಮಗೆ. ಇದು ಇವಾಗ ಖಾಲಿ ಮಾಡ್ತಾ ಇದ್ದಾರೆ.
ಖಾಲಿ ಮಾಡ್ತಾ ಇದ್ದಾರೆ. ಹಾಗೆಯೇ ರಿಯಾಂತಲ್ಲಿ ನಾನು ಬುಕ್ ಮಾಡಿದ್ದು, ರಿಯಾಂತಿಂದ ಇಲ್ಲಿ ಮೊನ್ನೆ ದೀಪಾವಳಿ ಅವತ್ತು ನಾನು ಬುಕ್ ಮಾಡಿದ್ದಿದ್ದು, ದೀಪಾವಳಿ ಅವತ್ತು ಬುಕ್ ಮಾಡಿದ್ದು, ಇವತ್ತು ಬಂದಿದೆ. ಇದು ಮಾಡಿಸಿದ್ದು ಇವರೇ ತಯಾರು ಮಾಡುವಂಥದ್ದು. ತುಂಬ ಚೆನ್ನಾಗಿದೆ, ನೋಡುವಾಗಂತೂ ತುಂಬ ಚೆನ್ನಾಗಿದೆ. ಹಾಗೆ ನೋಡಿದೆ ನಾನು ಕೂಡ, ಗಟ್ಟಿಯಾಗಿದೆ. ತುಂಬ ದುಡ್ಡು ಕೊಟ್ಟದಕ್ಕೇನು ವೇಸ್ಟು ಅಂತ ಅನಿಸಿಲ್ಲ ನನಗೆ, ಚೆನ್ನಾಗಿತ್ತು. ಆದರೆ ಫಿಟ್ಟಿಂಗ್ ಮಾಡುವಾಗೆಲ್ಲ ಯಾವ ರೀತಿ ಬರುತ್ತೆ ಅಂತೇಳಿ ನೋಡುವ. ಇವರು ಬೀಸ್ ರೋಡದು, ಬೀಸ್ ರೋಡ್ನಿಂದ ಬಂದವರು ಅಂತ ಹೇಳಿದರು, ಲೋಡ್ ಬೀಸ್ ರೋಡ್ ಅಂತೇಳಿ. ತುಂಬ ಚೆನ್ನಾಗಿತ್ತು, ತುಂಬ.
ಇಲ್ಲ, ಪಿದ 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 ಫುಲ್ ಫುಲ್ ಅಲ್ಲ ಅಲ್ಲ, ಪಿದ ಫುಲ್ ಬೆನ್ನು, ಫುಲ್ ಬೆನ್ನು, ಫುಲ್ ಬೆನ್ನು. ಅದು ಅಂಚ ಅಂಚ. ಹಾಂ, ಪಾಡ್ಲಿ, ಇಲ್ಲ ಪಾಡ್ಲಿ ಬಂತು ಸರ್. ನೀವು ಅಲ್ಲಿ, ನೀವು ಅಲ್ಲಿ.
ನೀನಲ್ಲಿ, ನಾ ಇಲ್ಲಿ ಮಾಡ್ತೀವಿ, ಅಲ್ಲಿ.
ಬಿಡ್ಲಿ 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 ಬಿಡ್ಲಿ. ಬಗ್ಗಿಸಿ, ಫುಲ್ ಬಗ್ಗಿಸಿ. ಹ್ಞೂ ಹ್ಞೂ ಸ್ವಲ್ಪ ಹೊರಗೆ, ನೀವು ಹೊರಗೆ ಮಾಡಿ ಸ್ವಲ್ಪ. ಹೊರಗೆ ಮಾಡಿ ಸ್ವಲ್ಪ. ಹ್ಞೂ, ಈಗ ಹಾಕಿ. ಹಾಂ, ನೋಡಿ. ಏನು ಮಾಡಿ?
ಚೂರು ಮುಲ್ಪ ಇತ್ತು.
ಹಾಂ.
ಅವು ಟಚ್ ಅಪ್ ಮನ್ಪೊಡು ಹತ್ರ.
ತುಕೆ ಹೌದಲ್ಲ ಪೂಜೆ ಪಾಡ್ಲೆ.
ಪಾಡ.
ಪಾಡ್ಲೆ.
ಹ್ಞೂ, ಸರಿ ಬಿಡಿ.
ಐನ್ ಮಾತ ತೂ ಒಂದು ಉಂಡಾವ ಅಂಚ. ಅವು ಅಂಚ ನನ್ನ ಕ್ರ್ಯಾಚ್ ಆಪುಜ ಒಯ್ಪುನ ಬತ್ನ ಬೊಕ.
ಹೊಸತ್ತಿಗೆ ಮಾತ್ರ ಅಷ್ಟೇ.
ಅಯ್ ಕೊಂಚೂರು ಪಂದು ಉಂಡತ ಮರತ.
ಅದು ಕೊಡ್ಲಿ ಕೊಡ್ಲಿ ಕೊಡ್ಲಿ. ಮೂರ್ತಿರ್ತೀನಿ ಮೂರ್ತಿರ್ತೀನಿ.
ಅವನ ತೂಲೆ ಫೈನ್. ಹ್ಞೂ, ಪಾಡ್ಲೆ.
ಬೆಡ್ ಕಮ್ಮಿ. ಅಯ್ಯೋ, ಯೂಟ್ಯೂಬ್
ಹ್ಞೂ, ಅಂದ್ ಸಬ್ಸ್ಕ್ರೈಬ್ ಮಲ್ಪುಲೆ ತುಯಂದ.
ಎಣ್ಣೆ ಉದಾಹರಣೆ.
ಚಂದ್ರಿಕಾನುಂಡು ಬೀಸ್ ರೋಡ್ ದಾಕ್ಲು ಉಲ್ಲೇರಿ ಸಬ್ಸ್ಕ್ರೈಬರ್ಸ್ ನಾಕ್. ಬೀಸ್ ರೋಡು, ವಿಟ್ಲ, ವಿಟ್ಲ ಬೊಕ್ಕ ಐಪಡೆ ಐಪಡೆ.
ಇಪ್ಪಡ.
ಹ್ಞೂ ಹ್ಞೂ.
ಇದೆಯಲ್ಲ.
ನೋಡಿ, ಸೂಪರ್ ಆಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಇದು ಮೊಬೈಲ್ ಇಡುವಂಥದ್ದು, ಮೊಬೈಲ್ ಇಡೋಕ್ಕೆ. ಎಸ್, ಸೂಪರ್ ಆಗಿದೆ, ಸೂಪರ್. ಇದು ಎರಡು ದಿಂಬು ಫ್ರೀ, ಚೆನ್ನಾಗಿದೆ ದಿಂಬು. ಸೂಪರ್ ಆಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಇದು ಮೊಬೈಲ್ ಇಡುವಂಥದ್ದು, ಮೊಬೈಲ್ ಇಡೋಕ್ಕೆ. ಎಸ್, ಸೂಪರ್ ಆಗಿದೆ, ಸೂಪರ್. ಇದು ಎರಡು ದಿಂಬು ಫ್ರೀ, ಚೆನ್ನಾಗಿದೆ ದಿಂಬು. ಚಂದ್ರಿಕಾ ಮಲ್ಕೊಂಡವಳೆ ನೋಡಿ. ಅಂತೂ ಸೂಪರ್ ಆಗಿದೆ ನಿಜ. ಇದು ನೋಡಿ, ಒಂದು ವೇಳೆ ಕೊಳೆ ಆದ್ರೂ ಒರೆಸ್ಬೋದು. ಮೊಬೈಲ್ ಇಡುವಂಥದ್ದು, ಮೊಬೈಲ್ ಹಿಂಗೆ ಇಟ್ಬಿಡ್ಬೋದು. ಏನು ಬೇಕಾದ್ರೂ ಇಡ್ಬೋದು, ಬೇಕಾದ್ರೆ ಈ ಥರ ಇಡ್ಬೋದು. ಚೆನ್ನಾಗಿದೆಲ್ಲ? ಯಾರಿಗೆಲ್ಲ ಇಷ್ಟ ಆಯಿತು ಅವ್ರು ಲೈಕ್ ಮಾಡಿ, ಕಮೆಂಟ್ ಹಾಕಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, bye bye, love you all, thank you so much. ಯಾರಿಗೆ ಇಷ್ಟ ಆಯ್ತು? ನನಗಂತೂ ತುಂಬ ದಿನದಿಂದ ಇದು ಬೇಕು ಅಂತ ಇತ್ತು. ಫುಲ್ಲು ಮರ ಮರದ್ದು. Love you all, bye bye.